ಅಂಧಭಕ್ತರು. ಇಲ್ಲ, ಅಂಧಭಕ್ತರು ನಾವು.
ಕಾರ್ಯಕರ್ತರು ನೀವು. ನಾನು ಅದು ಒಪ್ಪಲ್ಲ, ನೀವೆಲ್ಲ ಕಾರ್ಯಕರ್ತರು ನೀವು.
ಮೋದಿಗೆ ಮೋದಿಗೆ ಇಲ್ಲ.
ಅಲ್ಲ.
ನೀನೊಂದು ತಪ್ಪು.
ನಿಮಗಂದಿಲ್ಲ.
ನನಗಂದಲ್ಲ.
ನೀವೆಲ್ಲ ಕಾರ್ಯಕರ್ತರು ನೀವು. ಯಾಕೆ ನೀವು?
ಒಂದು ಬೋರ್ಡ್ ಹಾಕಿದ ತಪ್ಪೇ ಅದು.
ಕಾಂಗ್ರೆಸ್ ಕಾರ್ಯಕರ್ತನ ಹೀನಾಯ ಮನಸ್ಥಿತಿ ಅನಾವರಣವಾಗಿದೆ. ವಿದ್ಯಾರಣ್ಯಪುರದ ನಿವಾಸಿ ಜನಾರ್ದನ್ ಮೂರ್ತಿ ಎಂಬುವವರು ಪ್ರಧಾನಿ ಮೋದಿ ಅಭಿಮಾನಿಗಳನ್ನ ಹಾಗೂ ಹಿಂದೂ ಕಾರ್ಯಕರ್ತರನ್ನ ಅವಾಚ್ಯ ಹಾಗೂ ಅಶ್ಲೀಲ ಪದಗಳಿಂದ ನಿಂದನೆ ಮಾಡಿದ್ದಾರೆ. ಹಿಂದೂ ಹಾಗೂ ಬಿಜೆಪಿ ಕಾರ್ಯಕರ್ತರನ್ನ ಅವಮಾನಿಸಿ ಹಿಂದೂ ಮುಸ್ಲಿಂ ಜನರನ್ನ ಕೆರಳಿಸುವಂತಹ ಬರಹ ಹಾಕಿದ್ದಕ್ಕೆ ಇವತ್ತು ಸಂಜೆ ಹಿಂದೂ ಕಾರ್ಯಕರ್ತರು ಜನಾರ್ದನ್ ಮೂರ್ತಿಯನ್ನ ಹಿಡಿದು ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನನ್ನಿಂದ ತಪ್ಪಾಗಿದೆ, ಬಿಟ್ಬಿಡಿ ಎಂದು ಇದು ಕ್ಷಮೆ ಕೇಳಿದ್ದಾನೆ. ತನ್ನ ಫೇಸ್ಬುಕ್ ಖಾತೆಯಲ್ಲಿ ayodhya ರಾಮ ಮಂದಿರದ ಸ್ಫೋಟಿಸುವುದಾಗಿ ಬೆದರಿಕೆ ಹಾಕಿದ್ದ ಆರೋಪಿಗಳ ಫೋಟೋಗಳನ್ನ ಅಪ್ಲೋಡ್ ಮಾಡಿ ಮೋದಿ ಆಡಳಿತಕ್ಕೆ ಬಂದ ನಂತರ ಅಂಧ ಭಕ್ತ ಪದದ ಜೊತೆಗೆ ಮತ್ತೊಂದು ಅಶ್ಲೀಲ ಪದ ಬಳಸಿ ಮುಸ್ಲಿಂ ಹಿಂದೂ ಜನರನ್ನ ಕೆರಳಿಸುವಂತಹ ಬರಹವನ್ನ ಹಂಚಿಕೊಂಡಿದ್ರು. 3 ದಿನದಿಂದ ಈ ಅಸಾಮಿಯನ್ನ ಹುಡುಕುತ್ತಿದ್ರು, ಪತ್ತೆಯಾಗಿರ್ಲಿಲ್ಲ. ಇವತ್ತು ಸಂಜೆ ಪ್ರತ್ಯಕ್ಷರಾದಾಗ ಸರಿಯಾಗಿ ಬುದ್ಧಿಪಾಠ ಹೇಳಿದ್ದಾರೆ.
ಅಂಧಭಕ್ತರು. ಇಲ್ಲ, ಅಂಧಭಕ್ತರು ನಾವು.
ಕಾರ್ಯಕರ್ತರು ನೀವು. ನಾನು ಅದು ಒಪ್ಪಲ್ಲ, ನೀವೆಲ್ಲ ಕಾರ್ಯಕರ್ತರು ನೀವು.
ಮೋದಿಗೆ ಮೋದಿಗೆ ಇಲ್ಲ.
ಅಲ್ಲ.
ನೀನೊಂದು ತಪ್ಪು.
ನಿಮಗಂದಿಲ್ಲ.
ನನಗಂದಲ್ಲ.
ನೀವೆಲ್ಲ ಕಾರ್ಯಕರ್ತರು ನೀವು. ಯಾಕೆ ನೀವು?
ಒಂದು ಬೋರ್ಡ್ ಹಾಕಿದ ತಪ್ಪೇ ಅದು. ಕೇಳಿ.